ಈ ಒಳ್ಳೆಯ ಸಭ್ಯ, ಸುಸಂಸ್ಕೃತ ಹಾಗೆ ಸಂಸ್ಕಾರವುಳ್ಳ ಮನೆಯಿಂದ ಬಂದಿರುವ ಹೆಣ್ಣು ಮಕ್ಕಳೆಲ್ಲ ಸೋಷಿಯಲ್ ಮೀಡಿಯಾವನ್ನು ಬಳಕೆಯನ್ನು ಮಾಡ್ತಾ ಇದ್ದಾರೆ. ಇಂತಹ ಮನೆಯಿಂದ ಬಂದಿರುವ ಹೆಣ್ಣುಮಕ್ಕಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೊಳ್ಳೆ ವಿಷಯಗಳನ್ನು, ಒಳ್ಳೊಳ್ಳೆ ವಿಚಾರಗಳನ್ನು ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಇಂತಹ ಹೆಣ್ಮಕ್ಳು ಕೇವಲ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ವಿಷಯಗಳನ್ನು ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ರು ಇಂತಹ ಹೆಣ್ಮಕ್ಳ ಬಗ್ಗೆನೂ ಕೆಟ್ಟದಾಗಿ ಮಾತನಾಡ್ತಾರೆ. ಇಂತಹ ಹೆಣ್ಮಕ್ಳಿಗೂ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಸ್ಗಳನ್ನು ಮಾಡ್ತಾರೆ. ಇಂತಹ ಹೆಣ್ಮಕ್ಳ ಬಗ್ಗೆನೂ ಸೊಂಟದ ಕೆಳಗಡೆನೆ ಮಾತನಾಡ್ತಾರೆ. ಅಂದರೆ ನಾವು ಎಂತಹ ಸಮಾಜದಲ್ಲಿ ಬದುಕಿದೀವಿ ಅಂತ ನಾವೆಲ್ಲ ಒಮ್ಮೆ ಯೋಚನೆಯನ್ನ ಮಾಡಬೇಕಾಗುತ್ತೆ. ನಾನು ಅವಾಗವಾಗ ಯೋಚನೆಯನ್ನ ಮಾಡ್ತಾ ಇರ್ತೀನಿ, ಇಂತಹ ಹೆಣ್ಮಕ್ಳು ಅದು ಹೇಗೆ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅದು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ. ನಿನ್ನೆ ಹೀಗೇನೆ ನನ್ನ ಸ್ನೇಹಿತೆ ಒಬ್ರದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಇಸ್ಕೊಂಡು ಆ ಇನ್ಸ್ಟಾಗ್ರಾಮ್ ಅಕೌಂಟ್ನ ಹಾಗೆ ನೋಡ್ತಾ ಇದ್ದೆ. ಅಬ್ಬಬ್ಬಾ, ಏನ್ ರಿಕ್ವೆಸ್ಟ್ಗಳು, ಹ್ಮ್ ಏನ್ ಮೆಸೇಜ್ಗಳು. ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದಿರುವಂತಹ ಮಗಳಿದ್ರು ಅಂತಹ ಅಂಕಲ್ದಿರಲ್ಲ, ಅಂತಹ ಅಂಕಲ್ದಿರುಗಳಿಗೆ ಫೋನ್ ನಂಬರ್ ಬೇಕಂತೆ. ಏನ್ ರಿಕ್ವೆಸ್ಟ್ಗಳು, ಏನ್ ಮೆಸೇಜ್ಗಳು. ನಾನು ಅನ್ಕೊಂಡೆ, ಈ ಗಂಡು ಮಕ್ಕಳು ಇಷ್ಟೊಂದು ಬರಗೆಟ್ಟೋಗ್ಬಿಟ್ಟಿದ್ದಾರ, ಇಷ್ಟೊಂದು ಒಳ್ಳೆಯ ವಿಷಯಗಳನ್ನ, ಒಳ್ಳೆಯ ವಿಚಾರಗಳನ್ನ ಹಂಚಿಕೊಳ್ಳುವಂತಹ ಹೆಣ್ಣು ಮಕ್ಳಿಗೂ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನ ಮಾಡ್ತಾರೆ ಅಂದ್ರೆ ಒಮ್ಮೆ ನಾವೆಂತಹ ಕುಲಗೆಟ್ಟೋಗಿರುವಂತಹ ಸಮಾಜದಲ್ಲಿ ಬದುಕ್ತಿದೀವಿ ಅಂತ ಅಂದ್ಬಿಟ್ಟು ಯೋಚನೆಯನ್ನ ಮಾಡ್ಬೇಕಾಗುತ್ತೆ. ಹಾಗಾಗೇನೆ ಅದೆಷ್ಟೋ ಅದೆಷ್ಟೋ ಹೆಣ್ಮಕ್ಳು ತಮ್ಮಲ್ಲಿರುವಂತಹ ಕಲೆನಾಗಿರ್ಬೋದು, ತಮ್ಮಲ್ಲಿರುವಂತಹ ಹಾಡು ಹೇಳಂತವ್ರು, ತಮ್ಮಲ್ಲಿರುವಂತಹ ಕಲೆಗಳನ್ನ ತೋರಿಸ್ಬೇಕು ಅಂತ ಇಷ್ಟವನ್ನ ಪಡ್ ಪಡ್ತಾ ಇರುವಂತಹ ಹೆಣ್ಮಕ್ಳು, ತಮ್ಮಲ್ಲಿರುವಂತಹ ಟ್ಯಾಲೆಂಟ್ನ ಹೊರಗಡೆ ಪ್ರಪಂಚಕ್ಕೆ ತೋರಿಸ್ಬೇಕು ಅಂತ ತಿಳ್ಕೊಂಡಿರುವಂತಹ ಅದೆಷ್ಟೋ ಅದೆಷ್ಟೋ ಹೆಣ್ಮಕ್ಳುಗಳು ನಿಮ್ಮಂಥವ್ರಿಂದ, ಏನ್ ಹೇಳಿ, ನಿಮ್ಮಂತಹ ಕಚಡಗಳಿಂದ ಹೊರಗಡೆ ಬರೋದೇ ಇಲ್ಲ. ನಿಮ್ಮಂಥವ್ರಿಗೆ ಎದುರುಕೊಂಡೇನೆ ಅದೆಷ್ಟೋ ತಮ್ಮಲ್ಲಿರುವಂತಹ ಕಲೆನ ಹಾಗೇನೆ ಮುಚ್ಚಿಟ್ಬಿಡ್ತಾರೆ. ದಯಮಾಡಿ ನಿಮ್ಮಲ್ಲಿ ಕೇಳೋ ಕೇಳ್ಕೊಳ್ಳೋಂತಹದ್ದು ಬಿಟ್ಬಿಡಿ. ಒಂದಷ್ಟು ಕೆಟ್ಟ ಕೆಟ್ಟ ಹೆಣ್ಣುಮಕ್ಳುಗಳಿದ್ದಾವೆ ಸೋಷಿಯಲ್ ಮೀಡಿಯಾದಲ್ಲಿ, ನಾವು ನೋಡ್ತಾನೆ ಇರ್ತೀವಿ. ಒಳ್ಳೆಯ ವಿಚಾರಗಳನ್ನ, ವಿಷಯಗಳನ್ನ ತಿಳಿಸಿಕೊಡುವಂತಹ ಹೆಣ್ಣು ಮಕ್ಕಳಿಗೆ ಬೆಂಬಲವನ್ನ ನೀಡಿ, ಅವ್ರಿಗೆ ಒಂದು ಫ್ರೀಡಮ್ ಅನ್ನೋದನ್ನ ನೀಡಿ, ಅವ್ರ ಕಲೆ ಅನ್ನೋದೇನಿದೆ ಅದನ್ನ ತೋರಿಸ್ಕೊಳ್ಳಿ ಬಿಡಿ. ಒಳ್ಳೊಳ್ಳೆ ವಿಷಯಗಳನ್ನ, ಒಳ್ಳೊಳ್ಳೆ ವಿಚಾರಗಳನ್ನ ಹಂಚ್ಕೊಳ್ಳಿ. ಅದರಿಂದ ನಿಮ್ಗಳಿಗೆ ಏನ್ ತೊಂದರೆ ಆಗುತ್ತೆ? ದಯಮಾಡಿ ಅಂತಹ ಹೆಣ್ಮಕ್ಳುಗಳಿಗೆ ತೊಂದರೆಯನ್ನು ಕೊಡೋದಕ್ಕೆ ಹೋಗ್ಬಿಡಿ, ಅವ್ರಿಗೆ ಬದುಕೋದಕ್ಕೆ ಬಿಡಿ. ನಾನು ಕೆಲವೊಂದು ಬಾರಿ ನಾನು ಯಾವಾಗಲೂ ನನ್ಗೆ ಅದೇ ಕೆಟ್ಟ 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 ಕೋಪ ಬರೋದು ಯಾವಾಗ್ಲೂ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರುವಾಗ. ಎಲ್ಲೋ ಒಂದು ಕಡೆ ಅವ್ರಿಗಿರುವಂತಹ ಫ್ರೀಡಮ್ನ ಕಿತ್ಕೊಂಡ್ಬಿಡ್ತೀರಲ್ಲ ನೀವುಗಳೆಲ್ಲ. ಹಾಗೆ ಗಂಡು ಮಕ್ಳಿಗೆ ಹೇಳೋಂತಹದ್ದು, ಯಾಕ್ರಯ್ಯ ಸುಮ್ಮನೆ ಬೆಲೆಗಳನ್ನ ಕಳಿತೀರಾ? ಹ್ಮ್ ಯಾರಾದ್ರೂ ನಿಮ್ಮ ಮನೆಯಲ್ಲಿ ಅಕ್ಕನೋ ತಂಗಿನೋ ಯಾರಾದ್ರೂ ಇದ್ರೆ ಅವ್ರದ್ದು ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಹಿಂಗೆ ಸುಮ್ಮನೆ ಇಸ್ಕೊಂಡು ನೋಡಿ, ಹೇಗೆ ಹೇಗೆ ಬರುತ್ತೆ ಮೆಸೇಜ್ಗಳು, ಹೇಗೆ ಹೇಗೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ ಅಂತ. ನಾನು ಅವಾಗ ಬಿಡಿ ಅದನ್ನ ಹೇಳಲೇಬಾರ್ದು. ನಿಜವಾಗ್ಲೂ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ಈ ಸಾಂಗಲ್ಲಿ ಯಾವ್ದ್ರಲ್ಲ ಬರುತ್ತಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಸತ್ಯವಾಗಿ ನಮ್ಮನ್ನೆಲ್ಲ ಬಿಟ್ಟಾಕ್ಬಿಡಿ, ನಾವು ಪೊಲಿಟಿಕಲ್ ಬಗ್ಗೆ ಮಾತನಾಡ್ತಾ ಇರ್ತೀವಿ, ನಮ್ಗೆ ಹೇಳ್ತಾರಲ್ಲ ದುಶ್ಮನ್ಗಳು ಜಾಸ್ತಿ, ಕೆಟ್ಟ ಕೆಟ್ಟದಾಗ ಮಾತನಾಡೋರು ಜಾಸ್ತಿ ಅಂತಂದ್ಬಿಟ್ಟು ನಮಗ್ ಬಾಯಿ ಬಂದಂಗೆಲ್ಲ ಮಾತನಾಡ್ತಾ ಇರ್ತಾರೆ. ನಾವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಬಟ್ ಹೆಣ್ಮಕ್ಳು ವಿಚಾರವಾಗಿ ಮಾತನಾಡಿದಾಗ ಒಂದು ಸ್ವಲ್ಪ ಯೋಚನೆಯನ್ನು ಮಾಡ್ಬೇಕಾಗುತ್ತೆ, ನಾವ್ ಎಂತಹ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂತ.
ಏನೋ ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಹೆಣ್ಣು ಮಕ್ಕಳ. ನಿಮ್ಗೆ ಎಲ್ಲಾ ರೀತಿಯಾದಂತಹ ಬೇಕಾಗಿರುವಂತಹ ಬೆಂಬಲವನ್ನ ನೀಡುವಂತಹ ನಮ್ಮಂತಹ ಗಂಡು ಮಕ್ಕಳು ಸಹ ಇದ್ದಾರೆ. ನಿಮ್ಮಲ್ಲಿರುವಂತಹ ಕಲೆನಾಗಿರ್ಬೋದು, ನಿಮ್ಮಲ್ಲಿರುವಂತಹ ಟ್ಯಾಲೆಂಟ್ನ ಹೊರ ಪ್ರಪಂಚಕ್ಕೆ ತಿಳಿಸುವಂತಹ ಕೆಲಸವನ್ನ ಮಾಡಿ, ಒಳ್ಳೊಳ್ಳೆ ವಿಚಾರಗಳನ್ನ, ಒಳ್ಳೊಳ್ಳೆ ವಿಷಯಗಳನ್ನ ತಿಳಿಸಿ, ಕೆಟ್ಟ ಹಾದಿಯನ್ನ ದಯಮಾಡಿ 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 ಸೋಷಿಯಲ್ ಮೀಡಿಯಾದಲ್ಲಿ ಇಳಿಯೋದಕ್ಕೆ ಹೋಗ್ಬೇಡಿ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.